ಹಂತದಲ್ಲಿ ಕಂಡುಬಂದಂತಹ ಸಾಕ್ಷ್ಯಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯನ್ನ ನಾವೀಗ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸಿದ್ದೇವೆ. ಆ ವಿಚಾರಣೆಯಿಂದ ಈ ವ್ಯಕ್ತಿನೇ, ಅಂದ್ರೆ ಜ್ಯೋತಿಗೌಡನಪುರ ಗ್ರಾಮದ Manjunatha alias Manju alias Pendal bin late Muniswamy Nayaka, ಮೂವತ್ತೊಂದು ವರ್ಷ, ನಾಯಕ ಜನಾಂಗ, ಶಾಮಿಯಾನ ಅಂಗಡಿ ಕೆಲಸ, ಜ್ಯೋತಿಗೌಡನಪುರ, ಚಾಮರಾಜನಗರ ಜಿಲ್ಲೆ. ಈತ ಈ ಕೃತ್ಯವನ್ನ ಮಾಡಿರುವಂಥದ್ದು ಸಾಕ್ಷ್ಯಗಳಿಂದ ಸಾಬೀತಾಗಿದ್ದರಿಂದ ಆತನನ್ನ ದಸ್ತಗಿರಿಯನ್ನು ಮಾಡಿ ತನಿಖೆಯನ್ನ ಮುಂದುವರಿಸ್ತಾ ಇದ್ದೇವೆ.
ಮೇಡಮ್, ಕಾರಣ ಏನು ಮೇಡಮ್ ಈ ರೀತಿ ಮಾಡ್ಲಿಕ್ಕೆ? ಮೋಡಸ್ ಏನು?
ಎರಡು ತಿಂಗಳ ಹಿಂದೆ, ಅಂದ್ರೆ ದಿನಾಂಕ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಒಂದು ಅಂಗಡಿ ಇದೆ. ಆ ಅಂಗಡಿನಲ್ಲಿ ಆ ಈತ ಮಂಜುನಾಥ್ ಶಿಖಾರಪ್ಪ ಅನ್ನುವಂತಹ ಅವರ ಅಂಗಡಿ, ಆ ಅಂಗಡಿನಲ್ಲಿ ಮಂಜುನಾಥ್ ಸಾಮಾನು ತಗೊಳ್ಳೋದಕ್ಕೆ ಹೋಗಿರ್ತಾನೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅದೇ ಗ್ರಾಮದ ಎಸ್ ಸಿ ಸಮುದಾಯದಂತ ನಾಗಬಸಮ್ಮ ಅಂತಕ್ಕಂಥ ಅರವತ್ತು ವರ್ಷದ ಮಹಿಳೆ, ಅವರು ಕೂಡ ಸಾಮಾನನ್ನ ತಗೊಳ್ಳೋದಕ್ಕೆ ಬಂದಿರ್ತಾರೆ. ಅಲ್ಲಿ ಸಾಮಾನು ತಗೊಳ್ಳೋದಕ್ಕೆ ಅಂದ್ರೆ ನಾನ್ ಮೊದಲು ಹೋಗ್ಬೇಕು ಅಥವಾ ನೀನ್ ಮೊದಲು ಹೋಗ್ಬೇಕು ಅನ್ನೋ ವಿಚಾರಕ್ಕೆ ಅವರಲ್ಲಿ ಜಗಳ ಪ್ರಾರಂಭ ಆಗ್ಬಿಟ್ಟು ಈತ ಮಂಜುನಾಥ ಮಂಜುನಾಥ್ ಆ ಮಹಿಳೆಗೆ ಚಪ್ಪಲಿಯಿಂದ ಹೊಡೆದಿರ್ತಾನೆ. ಆ ಸಂದರ್ಭದಲ್ಲಿ ಅದು ಗ್ರಾಮದ ಗಡಿ ಕಟ್ಟೆನಲ್ಲಿ ಗಡಿನಲ್ಲಿ ಪಂಚಾಯಿತಿಯನ್ನ ನಡೆಸ್ಬಿಟ್ಟು ಈತನಿಗೆ ಅರವತ್ತು ಸಾವಿರ ರೂಪಾಯಿಗಳನ್ನ ದಂಡವನ್ನ ಹಾಕಿರ್ತಾರೆ. ಅರವತ್ತು ಸಾವಿರ ರೂಪಾಯಿದಲ್ಲಿ ಅದೇ ದಿನ ಮೂವತ್ತು ಸಾವಿರ ರೂಪಾಯಿಯನ್ನ ಆತ ದಂಡವನ್ನ ತುಂಬಿರ್ತಾನೆ. ಆ ದಂಡ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ ಆಗ ಅವ್ರಿಗೆ ಇಮಿಡಿಯೇಟ್ ಆಗಿ ತುಂಬಲಿಕ್ಕೆ ಏನಪ್ಪಾ ಅಂದ್ರೆ ಅವರ ಭಾವ ಒಂದು ಚಿನ್ನದ ಚಿನ್ನವನ್ನ ಅಡ ಇಟ್ಬಿಟ್ಟು ಮೂವತ್ತು ಸಾವಿರ ಕೊಟ್ಟಿರ್ತಾರೆ. ನಂತರ ಇನ್ನೊಂದು ಕಂತಲ್ಲಿ ಮೂವತ್ತು ಸಾವಿರ ಕಟ್ಟಬೇಕಾದಂಥ ಸಂದರ್ಭದಲ್ಲಿ ಈ ಚಿನ್ನವನ್ನ ಬಿಡಿಸ್ಕೊಳ್ಳೋದಕ್ಕೆ ಮತ್ತೆ ಮೂವತ್ತು ಸಾವಿರವನ್ನು ಕಟ್ಟಲಿಕ್ಕೆ ಈ ಒಂದು ಒಂದು ಹೋಂಡಾ ಶೈನ್ ಬೈಕ್ ಇರುತ್ತೆ, ಆ ಬೈಕ್ ಅನ್ನ ಮಾರಾಟ ಮಾಡಿಸಿದ್ದಾರೆ. ಅದನ್ನ ಇತ್ತೀಚೆಗೆ ಅದನ್ನು ಮಾರಾಟ ಮಾಡಿಸಿ ಹಣವನ್ನ ಕೊಡಿಸಿರೋದ್ರಿಂದ ಆ, ಅದೇ ಒಂದು ವೈಷಮ್ಯ ಆದ್ರಿಂದ ಈತ ಈ ಕೃತ್ಯವನ್ನ ಎಸಗಿರುವಂಥದ್ದು ಕಂಡು ಬಂದಿದೆ. ಈ
ಮೇಡಮ್, ಮೂರು ಪ್ರಕರಣ ಒಬ್ಬನೇ ಮಾಡಿದ ಮೇಡಮ್, ಅಷ್ಟನ್ನು ಒಬ್ಬನೇ ಮಾಡ್ಕೊಂಡ ಅಥವಾ ಇನ್ಯಾರು ಇದ್ದಾರಾ ಅದರಲ್ಲಿ? ಈಗ ಬುದ್ಧನ ವಿಗ್ರಹ ಎಲ್ಲ ಒಡೆಯಕ್ಕೆ
ಇದರಲ್ಲಿ
ಬೇರೆ ಬೇರೆ ಇದ್ದಾರೆ.
ಒಬ್ಬರಿಂದನೇ ಸಾಧ್ಯನಾ ಅಥವಾ
ಯಾವ ಪ್ರಕರಣ
ಬುದ್ಧನ ವಿಗ್ರಹ
ಮುಂದಿನ ಇಶ್ಯೂ.
ಅದು ಮೂರು ವಿಗ್ರಹಗಳು ಅಲ್ಲ, ಮೊದಲು.
ಈಗ ಈ ಪ್ರೆಸೆಂಟ್ ಕೇಳ್ತಾ ಇದ್ದೀರಾ?
ಇದನ್ನ ಇದನ್ನ
ಈಗ ಸದ್ಯಕ್ಕೆ ನಮಗೆ ತನಿಖೆನಲ್ಲಿ ಗೊತ್ತಾಗಿರ್ತಕ್ಕಂಥದ್ದು ಈತನ ಬಗ್ಗೆ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗಿದೆ. ಹಾಗಾಗಿ ಈತನ ವಶಕ್ಕೆ ಪಡ್ಕೊಂಡಿದ್ದೇವೆ. ಈಗ ಮುಂದೆ ತನಿಖೆ ಮುಂದುವರಿಯುತ್ತೆ. ಆ ಮುಂದುವರೆದಾಗ ನೋಡೋಣ, ಬೇರೆ ಯಾರಾದರೂ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಏನೋ ಅನ್ನುವಂಥದ್ದನ್ನ ಮುಂದೆ ಪರಿಗಣಿಸ್ತೇವೆ.
ಈ ಕಾರಿಗರ ಸಂಘ ಯಾವಾಗ ಜೊತೆ ಮಾತಾಡಿದಾರ ಈ ಕಾರಿಗರ ಡಿಸ್ಟಿಕ್ ಏರಿಯಾ ಸಾವುಕಾರ ಅಂತ ಹೇಳಿದ್ರು.
ಹ್ಮ್
ಅದ್ರ ಪ್ರಕಾರ ಇರೋದ್ರ ಮಾತಾಡಿದಂಥದ್ದು ಆ ಥರದ್ದು ಇದೆ.
ಯಾರು ಇದ ಈ ವ್ಯಕ್ತಿ ಹೇಳ್ತಾ ಇದ್ದೀರಾ? ಅದರಲ್ಲಿ ಈಗ ಕಾಲ್ ಡೀಟೇಲ್ಸ್ ಅಲ್ಲಿ ಏನಾಗಿದೆ, ಯಾವ ಏ ಯಾವ ರೀತಿ ನಾವು ತನಿಖೆಯನ್ನು ತಗೊಂಡಿದ್ದೀವಿ ಅನ್ನುವಂಥದ್ದನ್ನ ನಾನು ಬಹಿರಂಗಪಡಿಸೋದಕ್ಕಾಗಲ್ಲ. ಬಟ್ ಯಾವ ಸಾಕ್ಷ್ಯಗಳನ್ನ ನಾವು ಪರಿಗಣಿಸಿದ್ದೇವೆ, ಖಂಡಿತವಾಗಿಯೂ ಈತನೇ ಆ ಕೃತ್ಯವನ್ನು ಮಾಡಿದ್ದಾನೆ ಅನ್ನುವಂಥದ್ದಕ್ಕೆ ಸಾಕ್ಷ್ಯಾಧಾರಗಳು ನಮ್ಮ ಬಳಿ ಇದೆ.
ಮೇಡಮ್, ಈಗ ಫ್ಲೆಕ್ಸ್ ಆಗಿರುವಂಥದ್ದು.
ಮೇಡಮ್, ಆರೋಗ್ಯ ಸ್ಥಿತಿ ಹೇಗಿದೆ ಮೇಡಮ್? ಮೇಡಮ್, ಆರೋಗ್ಯ ಸ್ಥಿತಿ ಹೇಗಿದೆ ಅಂತ?